ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷದಲ್ಲಿ ಕೆಲವೊಂದಷ್ಟು ರಾಶಿಯವರಿಗೆ ಮದುವೆಯಾಗುವ ಯೋಗ ಇದೆ. ನೀವು ಅನ್ಕೋಬೋದು, ಪ್ರತಿ ವರ್ಷವೂ ಕೂಡ ಎಲ್ಲ ರಾಶಿಯವರು ಮದುವೆ ಆಗ್ತಾರೆ ಅಂತ. ಆದರೆ ಕೆಲವೊಬ್ಬರಿಗೆ ಸುಮಾರು ವರ್ಷಗಳಿಂದ ಹೆಣ್ಣನ್ನು ನೋಡ್ತಿದ್ರೆ, ಗಂಡನ್ನ ನೋಡ್ತಿದ್ರೆ ಕೂಡ ಮದುವೆಯಾಗುವಂತಹ ಯೋಗ ಕೂಡಿ ಬರೋದೇ ಇಲ್ಲ. ಹಾಗೆ ಕೆಲವೊಂದಷ್ಟು ರಾಶಿಯವರಿಗೆ ಮಾತ್ರ ತಕ್ಷಣವೇ ಮದುವೆ ಆಗೋಗುತ್ತೆ. ಹಾಗಾಗಿ ಯಾವ ರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತುಂಬಾ ಈಸಿಯಾಗಿ ಮದುವೆಯಾಗುವಂತಹ ಯೋಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯಾಕೆಂದರೆ ಆ ರಾಶಿಗಳಲ್ಲಿ ನಿಮ್ಮ ರಾಶಿಯು ಕೂಡ ಒಂದಾಗಿರಬಹುದು. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾವೆಲ್ಲರೂ ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷವನ್ನು ಬರ ಮಾಡ್ಕೊಳ್ಳೋದಕ್ಕೆ ಸಿದ್ಧರಾಗ್ತಾ ಇದ್ದೀವಿ. ಅಲ್ಲದೆ ಮುಂಬರುವಂತಹ ಹೊಸ ವರ್ಷ ಹೊಸ ಅವಕಾಶಗಳು ಮತ್ತು ಯಾವ ಯಾವ ಹೊಸ ಬದಲಾವಣೆಗಳನ್ನು ತರುತ್ತೆ ಅನ್ನೋದನ್ನು ತಿಳ್ಕೊಳ್ಳುವಂತಹ ಕುತೂಹಲ, ಉತ್ಸಾಹ ಕೂಡ ಎಲ್ಲರಲ್ಲೂ ಇದೆ. ಈ ಎರಡು ಸಾವಿರದ ಇಪ್ಪತ್ತಾರರ ವರ್ಷದಲ್ಲಿ ಹಲವಾರು ಗ್ರಹಗಳು ತಮ್ಮ ಸ್ಥಾನವನ್ನು ಬದಲಾಯಿಸ್ತವೆ. ಇದು ಶುಭ ಯೋಗಗಳನ್ನು ಕೂಡ ಸೃಷ್ಟಿಸುತ್ತೆ. ವಿಶೇಷವಾಗಿ ಪ್ರೀತಿ, ಸಂಬಂಧ, ಸಂತೋಷ, ಸಂಪತ್ತು ಹಾಗೆ ಐಷಾರಾಮಿ ಜೀವನವನ್ನು ಪ್ರತಿನಿಧಿಸುವಂತಹ ಶುಕ್ರ ಗ್ರಹ ಈ ವರ್ಷ ಹಲವಾರು ಬಾರಿ ತನ್ನ ಸ್ಥಾನವನ್ನು ಬದಲಾಯಿಸುತ್ತೆ. ಈ ಗ್ರಹ ಜಾತಕದಲ್ಲಿ ಬಲವಾಗಿದ್ದರೆ ದೀರ್ಘಕಾಲದಿಂದ ಮದುವೆ ನಿರೀಕ್ಷೆಯಲ್ಲಿರುವವರಿಗೆ ಕಂಕಣ ಭಾಗ್ಯ ಕೂಡಿ ಬರುವುದಂತೂ ಖಂಡಿತ. ಅಲ್ಲದೆ ಮಕ್ಕಳ ನಿರೀಕ್ಷೆಯಲ್ಲಿರುವ ನವವಿವಾಹಿತರಿಗೆ ಮಕ್ಕಳಾಗುವ ಯೋಗ ಕೂಡ ಇದೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾವ ರಾಶಿಯವರು ಮದುವೆಯಾಗುವ ಸಾಧ್ಯತೆ ಹೆಚ್ಚಾಗಿದೆ, ಯಾವ ರಾಶಿಯವರಿಗೆ ತಾವು ಬಯಸಿದಂತಹ ಸಂಗಾತಿಯನ್ನು ಕೈ ಹಿಡುವ ಕೈ ಹಿಡಿಯುವಂತಹ ಯೋಗ ಕೂಡಿ ಬರುತ್ತೆ, ಯಾರಿಗೆ ಶ್ರೀಮಂತ ಹಾಗೂ ಬುದ್ಧಿವಂತ ವಧು ವರರು ಸಿಗ್ತಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಈಗ ಮೊದಲನೇದಾಗಿ ನೋಡೋಣ ಮೇಷರಾಶಿ. ಮೇಷರಾಶಿಯವರ ಜಾತಕದಲ್ಲಿ ಶುಕ್ರ ಶುಭ ಸ್ಥಾನದಲ್ಲಿ ಸಂಚಾರ ಮಾಡುವುದರಿಂದ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ಮದುವೆಯಾಗುವಂತಹ ಯೋಗ ಕೂಡಿ ಬರುತ್ತದೆ. ಜನವರಿಯಲ್ಲಿ ಶುಕ್ರ ಒಂಬತ್ತನೇ ಮನೆಯಲ್ಲಿ ಸಾಗುತ್ತಾನೆ. ನಂತರ ಮಾರ್ಚ್ ಎರಡರಂದು ಶುಕ್ರನು ಮೀನ ರಾಶಿಗೆ ತನ್ನ ಪ್ರವೇಶವನ್ನು ಮಾಡ್ತಾನೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಾರ್ಚ್ ತಿಂಗಳು ಮೇಷ ರಾಶಿಯ ಅವಿವಾಹಿತರಿಗೆ ಕಂಕಣ ಕೂಡಿ ಬರುವಂತಹ ಶುಭವಾದಂತಹ ತಿಂಗಳಾಗಿರುತ್ತೆ. ಬಯಸಿದ ಬಾಳ ಸಂಗಾತಿಯನ್ನು ಕೈ ಹಿಡಿಯುವ ಯೋಗವಿದೆ. ವಿದ್ಯಾವಂತ, ಗುಣವಂತ ಹಾಗೂ ಬುದ್ಧಿವಂತ ಸಂಗಾತಿಯನ್ನೇ ನೀವು ವರಿಸುತ್ತೀರಿ. ಅಲ್ಲದೆ ನಿಮ್ಮ ವಿವಾಹಕ್ಕಾಗಿ ಮಾಡುತ್ತಿದ್ದಂತಹ ಎಲ್ಲ ಪ್ರಯತ್ನಗಳು ಇಲ್ಲಿ ಕೊನೆಗೊಳ್ಳುತ್ತವೆ. ವಧು ವರರ ಎರಡೂ ಕುಟುಂಬಗಳು ಅತ್ಯಂತ ಸಂತೋಷದಿಂದ ಹಾಗೂ ಸಂಭ್ರಮದಿಂದ ಆಶೀರ್ವದಿಸಿ ಮದುವೆಯನ್ನು ಮಾಡ್ತಾರೆ. ಹೀಗಾಗಿ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ಮೇಷ ರಾಶಿಯವರ ವಿವಾಹ ನಿರೀಕ್ಷೆಯಲ್ಲಿ ಇರುವಂಥವರ ಪಾಲಿಗೆ ಸಾಲು ಸಾಲಾಗಿ ಶುಭ ಸುದ್ದಿಗಳನ್ನೇ ತರುತ್ತೆ.
ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರನೇ ಹೊಸ ವರ್ಷ ಕಂಕಣ ಭಾಗ್ಯವನ್ನು ತರುತ್ತೆ. ನಿಮಗೆ ಹೊಸ ವರ್ಷದಲ್ಲಿ ಮದುವೆಯಾಗುವ ಯೋಗ ಇದೆ. ಮಾರ್ಚ್ ಇಪ್ಪತ್ತಾರರಂದು ಶುಕ್ರನು ಮೇಷ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಶುಕ್ರನ ಈ ಸ್ಥಾನ ನಿಮ್ಮ ಜೀವನದಲ್ಲಿ, ಅಂದರೆ ವೃಷಭ ರಾಶಿಯವರ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತರುತ್ತೆ. ನಿಮ್ಮ ಪೋಷಕರ ದೀರ್ಘಕಾಲದ ಕನಸು ನನಸಾಗುವಂತಹ ಸಮಯ ಇದು. ಅಲ್ಲದೆ ನಿಮ್ಮ ಆಸೆ ಕೂಡ ಈಡೇರುತ್ತೆ. ನಿಮ್ಮ ಕಷ್ಟಗಳಿಗೆ ಶುಕ್ರದೇವ ಸ್ಪಂದಿಸ್ತಾನೆ. ಮೋಸ, ಮನಸ್ಸಿಗೆ ನೋವಾಗುವಂತಹ ಮಾತುಗಳಿಗೆ ನೀವು ಹೊಸ ವರ್ಷದಲ್ಲಿ ಉತ್ತರಗಳನ್ನು ನೀಡ್ತೀರಿ. ನೀವು ಅಂದುಕೊಂಡಂತಹ ಬಾಳ ಸಂಗಾತಿಯನ್ನು ವಿವಾಹವಾಗುವ ಅವಕಾಶಗಳು ಮಾರ್ಚ್ ತಿಂಗಳ ಕೊನೆಯಲ್ಲಿ ನಿಮ್ಮನ್ನು ಹಿಂಬಾಲಿಸ್ತವೆ, ಹಾಗೆ ನಿಮ್ಮ ಕೈ ಹಿಡಿತವೆ. ಹೊಸ ವರ್ಷದಲ್ಲಿ ನಿಮ್ಮ ಗುಣವನ್ನು ಮೆಚ್ಚುವಂತಹ, ನಿಮ್ಮ ಕುಟುಂಬಕ್ಕೆ ಹೊಂದಿಕೊಳ್ಳುವಂತಹ ಸಂಗಾತಿಯನ್ನು ನೀವು ಪಡಿತೀರಿ. ಈಗ ಕಟಕ ರಾಶಿ. ಕಟಕ ಅಥವಾ ಕರ್ಕ ರಾಶಿ ಅಥವಾ ಕರ್ಕಾಟಕ ರಾಶಿ. ಈ ಕಟಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷ ಮದುವೆಗೆ ಸಂಬಂಧಪಟ್ಟಂತೆ ಒಳ್ಳೆ ದಿನಗಳನ್ನು ತರ್ತಾ ಇದೆ. ಒಂಟಿಯಾದ ನಿಮ್ಮ ಬಾಳಿಗೆ ಹೊಸ ಬೆಳಕು ಬೆಳಗುತ್ತೆ. ನಿಮ್ಮ ಮನದ ಬಾಗಿಲು ಮುಟ್ಟುವಂತಹ ಸಂಗಾತಿಯನ್ನು ನೀವು ಕಾಣ್ತೀರಿ. ಏಪ್ರಿಲ್ ಹತ್ತೊಂಬತ್ತರಂದು ವೃಷಭ ರಾಶಿಗೆ ಶುಕ್ರನ ಸಂಚಾರ ಆಗುತ್ತೆ. ಇದು ಕಟಕ ರಾಶಿಯವರಿಗೆ ಮದುವೆಯಾಗುವ ಯೋಗವನ್ನು ಸೃಷ್ಟಿ ಮಾಡುತ್ತೆ. ಕಟಕ ರಾಶಿಯವರು ಪ್ರೇಮಿಯನ್ನೇ ಮದುವೆಯಾಗುವಂತಹ ಲಕ್ಷಣಗಳು ಹೆಚ್ಚಾಗಿವೆ. ಅಂದರೆ ನೀವೇನಾದರೂ ಪ್ರೀತಿಯಲ್ಲಿ ಇದ್ದರೆ ನೀವು ನಿಮ್ಮ ಇಷ್ಟಪಡುವಂತಹ ಪ್ರೇಮಿಯನ್ನೇ ಮದುವೆಯಾಗುವಂತಹ ಲಕ್ಷಣಗಳು ಹೆಚ್ಚಾಗಿವೆ. ಅದಕ್ಕೆ ಪೂರಕವಾದಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗ್ತವೆ. ನಿಮ್ಮ ಕುಟುಂಬಸ್ಥರ ಒಪ್ಪಿಗೆಯಿಂದಲೇ ನೀವು ಮದುವೆಯನ್ನು ಕೂಡ ಆಗ್ತೀರಿ. ಆದರೆ ಆರಂಭದಲ್ಲಿ ಸಂಗಾತಿಯ ಬಗ್ಗೆ ಇದ್ದಂತಹ ಆತಂಕ ಕ್ರಮೇಣ ದೂರ ಆಗುತ್ತೆ. ಕುಟುಂಬಕ್ಕೆ ಹೊಂದಿಕೊಳ್ಳುವಂತಹ, ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವಂತಹ ಸಂಗಾತಿಯನ್ನು ವರ್ಷದ ಮೊದಲ ಅರ್ಧದಲ್ಲೇ ನೀವು ಕೈ ಹಿಡಿಯುವ ಸಾಧ್ಯತೆ ಇದೆ. ಈಗ ತುಲಾರಾಶಿ. ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ಇಪ್ಪತ್ತರಂದು ಶುಕ್ರನು ಮೇಷರಾಶಿಗೆ ಸಂಚಾರವನ್ನು ಮಾಡ್ತಾನೆ. ಇದು ತುಲಾರಾಶಿಯ ಏಳನೇ ಮನೆಯಾಗಿರುತ್ತದೆ. ಅಂದರೆ ವೈವಾಹಿಕ ಜೀವನದ ವಿವಾಹಕ್ಕೆ ಸಂಬಂಧಪಟ್ಟಂತಹ ಮನೆಯಾಗಿರುತ್ತೆ. ಈ ಮನೆಯಲ್ಲಿ ಶುಕ್ರನ ಸಂಚಾರ ಅತ್ಯಂತ ಮಂಗಳಕರ ಹಾಗೂ ಪರಿಣಾಮಕಾರಿಯಾಗಿರುತ್ತೆ. ಈ ಸಮಯದಲ್ಲಿ ತುಲಾ ರಾಶಿಯವರ ಅದೃಷ್ಟ ಕೂಡ ಕುಲಾಯಿಸುತ್ತೆ. ಶ್ರೀಮಂತ ಹಾಗೂ ಬುದ್ಧಿವಂತ ಬಾಳ ಸಂಗಾತಿಯನ್ನೇ ನೀವು ವರಿಸುತ್ತೀರಿ. ನಿಮ್ಮನ್ನು ಹಾಗೂ ನಿಮ್ಮ ಕುಟುಂಬದೊಂದಿಗೆ ಚೆನ್ನಾಗಿ ಹೊಂದಿಕೊಂಡು ನೋಡಿಕೊಳ್ಳುವಂತಹ ಸಂಗಾತಿಯನ್ನೇ ಕೈ ಹಿಡಿಯುವಂತಹ ಸಮಯ ಇದಾಗಿರುತ್ತೆ. ಮದುವೆಯ ನಿರೀಕ್ಷೆಯಲ್ಲಿರುವವರಿಗೆ ಹಲವಾರು ಮದುವೆಯ ಪ್ರಸ್ತಾಪಗಳು ಬರುತ್ತವೆ. ಈ ಪ್ರಸ್ತಾಪಗಳು ಹೆಚ್ಚುವರಿಯಾಗಿ ಅನುಕೂಲಕರವಾದ ಸಂಗಾತಿಯನ್ನೇ ನೀಡುವ ಸಾಧ್ಯತೆ ಇದೆ. ಹಾಗಾಗಿ ತುಲಾರಾಶಿಯವರ ಬಾಳು ಬಂಗಾರವಾಗುವಂತಹ ಸಮಯ ಸದ್ಯದಲ್ಲೇ ಬರ್ತಾ ಇದೆ.
ಇನ್ನು ಮಕರ ರಾಶಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಕರ ರಾಶಿಯವರ ಅದೃಷ್ಟ ಕೂಡ ಕುಲಾಯಿಸುತ್ತೆ. ನಿಮ್ಮ ಚಂದನದ ವನಕ್ಕೆ ಹೊಸ ಅತಿಥಿ ಆಗಮಿಸುವಂತಹ ಸಮಯ. ಮಾರ್ಚ್ ಇಪ್ಪತ್ತಾರರಂದು ಶುಕ್ರನು ಮೇಷರಾಶಿಗೆ ಸಂಚಾರವನ್ನು ಮಾಡ್ತಾನೆ. ಇದು ನಿಮ್ಮ ಜಾತಕದ ಅದ್ಭುತವಾದಂತಹ ಸ್ಥಾನವಾಗಿರುತ್ತೆ. ಈ ಸ್ಥಾನದಲ್ಲಿ ಶುಕ್ರನ ಸಂಚಾರ ಅಂದರೆ ಮಾರ್ಚ್ ತಿಂಗಳಿನಲ್ಲಿ ನಿಮ್ಮ ಮದುವೆಯಾಗುವ ಯೋಗವನ್ನು ಹತ್ತಿರವಾಗಿಸುತ್ತೆ. ಅಂದರೆ ಶುಕ್ರನು ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತಹ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾನೆ. ಹಾಗಾಗಿ ಆ ಸಂಚಾರ ನಿಮಗೆ ತುಂಬ ಅದ್ಭುತವಾದಂತಹ ಯೋಗವನ್ನು ತರುತ್ತೆ. ನಿಮ್ಮೆಲ್ಲ ಮದುವೆ ಪ್ರಯತ್ನಗಳಿಗೆ ಈ ಸಮಯದಲ್ಲಿ ತೆರೆ ಬೀಳುತ್ತೆ. ಈ ಸಮಯದಲ್ಲಿ ದೀರ್ಘಕಾಲದ ಪ್ರಯತ್ನಗಳು ನಿಮ್ಮ ಕೈ ಹಿಡಿತವೆ. ಶುಕ್ರನ ವಿಶೇಷ ಅನುಗ್ರಹದಿಂದಾಗಿ ಶೀಘ್ರದಲ್ಲೇ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಇದ್ದ ಗೊಂದಲಗಳು ಮಾಯವಾಗುತ್ತವೆ. ಮದುವೆ ಸಂಭ್ರಮ ಸಡಗರದಲ್ಲಿ ಮಕರ ರಾಶಿಯವರು ತೇಲಾಡುವಂತಹ ಸಮಯ ಕೂಡಿ ಬರುತ್ತೆ. ಸ್ನೇಹಿತರೆ, ಇದಿಷ್ಟು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾವ ಯಾವ ರಾಶಿಗೆ ಮದುವೆಯಾಗುವಂತಹ ಯೋಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ, ಶುಕ್ರನ ಅನುಗ್ರಹ ಯಾವ ರಾಶಿಯವರ ಮೇಲೆ ಇರುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ. ಸ್ನೇಹಿತರೆ, ನಿಮಗೆ ಮದುವೆಗೆ ಸಂಬಂಧಪಟ್ಟಂತೆ ಏನಾದರೂ ಸಮಸ್ಯೆಗಳಿದ್ದರೆ ಶುಕ್ರನ ಅನುಗ್ರಹ ಏನಾದರೂ ನಿಮಗೆ ಸಿಕ್ತು ಅಂದರೆ ಯಾವುದೇ ರೀತಿಯ ಅಡೆತಡೆಗಳು ಇದ್ರೂ ಕೂಡ ನಿಮಗೆ ವಿವಾಹವಾಗುವಂತಹ ಯೋಗ ಕೂಡಿ ಬಂದೇ ಬರುತ್ತೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಶುಕ್ರನ ಅನುಗ್ರಹ ಚೆನ್ನಾಗಿರೋದ್ರಿಂದ ಈ ಒಂದು ಐದು ರಾಶಿಯವರಿಗೆ ಏನಾದರೂ ಮದುವೆ ವಿಚಾರದಲ್ಲಿ ಅಡೆತಡೆಗಳಿದ್ದರೆ ಅವೆಲ್ಲ ನಿವಾರಣೆಯಾಗಿ ಮದುವೆಯಾಗುವಂತಹ ಯೋಗ ಕೂಡಿ ಬಂದೇ ಬರುತ್ತೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿ. ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಂಥದ್ದೇ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರಾಶಿ ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.